ತುಂಬ ಸ್ಪಷ್ಟವಾಗಿ ಈ ನಿರಾಕರಣವಾದ ಹೇಗೆ ಜಗತ್ತಿಗೆ ಒಂದು ರೋಗವಾಗಿದೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ ಅವರು. ವಿಶೇಷವಾಗಿ ಭಾರತೀಯ ಪರಿಪ್ರೇಕ್ಷ್ಯದಲ್ಲಿ ಅದನ್ನು ಮಾತನಾಡಿದರೂ ಕೂಡ ಅವರು ಹೋಲೋಕಾಸ್ಟ್ನಿಂದ ಶುರು ಮಾಡಿ ಜ್ಯೂಗಳು ಮತ್ತು ನಾಜಿಗಳ ಕಾಲದ ಗಲಾಟೆಯನ್ನು ಅಲ್ಲಿಂದ ಶುರು ಮಾಡಿ ಹೇಗೆ ಅದನ್ನು ನಿರಾಕರಿಸುವಂತ ಒಂದು ಪರಂಪರೆಯಿಂದ ಆರಂಭವಾಗಿದೆ ಅನ್ನೋದನ್ನು ಹೇಳ್ತಾ, ಹಿಂದೂಗಳು ಹೇಗೆ ಈ ನಿರಾಕರಣೆಯ ರೋಗಕ್ಕೆ ತುಕ್ಕ ತುತ್ತಾಗಿದ್ದಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ವಿವರಿಸ್ತಾ ಹೋಗ್ತಾರೆ ಆ ಕೃತಿಯಲ್ಲಿ. ಬಹುಶಃ ನನಗನ್ಸುತ್ತೆ ಆ ಕೃತಿಯ ಮುಂದುವರಿದ ಭಾಗ ಈ ಸೀತಾರಾಮ್ ಗೋಯಲ್ರ ಈ ಪುಸ್ತಕ ಆಗಬಹುದು ಅಂತ ಅನ್ಸುತ್ತೆ. ನಿರಾಕರಣೆ ಅಂತಂದ್ರೆ ಏನಂದ್ರೆ, ಇತಿಹಾಸದಲ್ಲಿ ಯಾವ ಘಟನೆ ನಡೆದಿದೆಯೋ ಕಾಲಕ್ರಮದಲ್ಲಿ ಅಂತಂದದ್ದು ಘಟನೆ ನಡೆದೇ ಇಲ್ಲ ಅಂತ ಹೇಳುವಂತ ಪ್ರಕ್ರಿಯೆ ಇದೆಯಲ್ಲ, ಅದನ್ನ ನಿರಾಕರಣವಾದ ಅಂತ ಕರಿಬಹುದು ಅಂತ, ನೆಗೇಷನಿಸಮ್ ಅಂತ ಅದನ್ನ ಕರೀತಾರೆ ಅಂತ. ನೀವು ಆ ದೃಷ್ಟಿಯಿಂದ ನೋಡೋದಾದ್ರೆ ಯಾವ್ಯಾವ್ದನ್ನ ನಾವು ಇಲ್ಲ ಅಂತ ಹೇಳ್ತೀವಿ. ನಾನು ಸುಮ್ಮನೆ ನಿಮ್ಗೆ ಹೇಳೋದು, ಮೊಹಮ್ಮದ್ ಬಿನ್ ಕಾಸಿಂ ಭಾರತದ ಮೇಲೆ ಆಕ್ರಮಣ ಮಾಡಿದ, ಹೌದು ಆಕ್ರಮಣ ಮಾಡಿದ್ ನಿಜ. ಆದ್ರೆ ಆಕ್ರಮಣ ಮಾಡಿದ ನಂತರ ದೇವಸ್ಥಾನಗಳನ್ನ ಧ್ವಂಸಗೊಳಿಸಿದ, ಇಲ್ಲಿಂದ ಸಾವಿರಾರು ಜನರನ್ನ ಆತ ತನ್ನ ದೇಶಕ್ಕೆ ಕೂಲಿಗಳನ್ನಾಗಿ ಅಥವಾ ಅವನು ಎಳಕೊಂಡು ಹೋದ ಅನ್ನುವಂಥ ವಿಚಾರವನ್ನ ಐದರ್ ನಿರಾಕರಿಸ್ತೀವಿ ಅಥವಾ ಅದನ್ನು ಗೌಣ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಮೊಹಮ್ಮದ್ ಘಜ್ನಿ ಮತ್ತು ಮೊಹಮ್ಮದ್ ಗೋರಿಯರು ಯಾರು ಅಂತ ಕೇಳಿದ್ರೆ ಅವರ ಆಕ್ರಮಣಕಾರಿಗಳಾಗಿ ಬಂದವರು, ಲೂಟಿ ಮಾಡಿದವರು, ಇವೆಲ್ಲವನ್ನೂ ಒಪ್ಕೊಳ್ತೀವಿ ನಾವು. ಆದರೆ ಅವರು ಮಾಡಿದ ಅತ್ಯಾಚಾರಗಳ ವಿಚಾರಕ್ಕೆ ಬಂದಾಗ ನಿರಾಕರಣವಾದದ ಅದರ ನೆರಳಿಗೆ ಬಂದು ನಿಂತು ಬಿಡ್ತೀವಿ. ಇಲ್ಲ, ಅವರು ಹಾಗೆ ಮಾಡಲಿಲ್ಲ, ಮಾಡಿದ್ದಕ್ಕೂ ಬೇರೆ ಕಾರಣವನ್ನು ಹುಡುಕುವಂತ ಪ್ರಯತ್ನ ಮಾಡ್ತೀವಿ. ಈ ಮಂದಿರ ಧ್ವಂಸ, ಅತ್ಯಾಚಾರ, ಲೂಟಿ ಈ ಪ್ರಕರಣಗಳನ್ನ ಎಷ್ಟು ಸಾಧ್ಯವೋ ಅಷ್ಟು ಮುಚ್ಚಿಡುವಂತ ಪ್ರಯತ್ನ ಇದೆಯಲ್ಲ, ಇದು ಸ್ವಾತಂತ್ರ್ಯದ ಲಾಗಾಯಿತು ಅಥವಾ ಅದಕ್ಕಿಂತಲೂ ಮುಂಚಿಂದಲೂ ತೆಗೆದುಕೊಂಡ್ರು ಇದು ಮಾಡ್ಕೊಂಡೇ ಬಂದಿದ್ದೀವಿ. ಸ್ವಾತಂತ್ರ್ಯ ಬಂದ ಮೇಲೆ ಗೆದ್ದವರು ತಮ್ಮ ಇತಿಹಾಸವನ್ನು ಪುನರ್ರೂಪಿಸಬೇಕಾಗಿತ್ತು. ಆದರೆ ಗೆದ್ದ ನಾವುಗಳು, ಸ್ವಾತಂತ್ರ್ಯವನ್ನು ಪಡ್ಕೊಂಡ ನಾವುಗಳು ಸೋತವರು ಹೇಗೆ ಬದುಕಿರ್ತಾರೋ ಹಾಗೆ ಇವತ್ತಿನವರೆಗೂ ಬದುಕಿದ್ದೀವಿ. ಇವತ್ತಿನವರೆಗೂ ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಈಗಲೇ ಸುಮ್ಮನೆ ಯೋಚನೆ ಮಾಡಿ, ನಿರಾಕರಣವಾದ ಹೇಗಿದೆ. ನಾನು ಮೊಹಮ್ಮದ್ ಘಜ್ನಿ, ಮೊಹಮ್ಮದ್ ಘೋರಿ ಎದ್ದೆ ಹೇಳಿದ್ರೆ ಬಹಳ ಹಳೇದಾಯ್ತು ಅಂತ ನಿಮ್ಗೆ ಅನ್ಸೋದಾದ್ರೆ, ಎರಡ್ ಸಾವಿರದ ಎರಡರಲ್ಲಿ ಏನ್ ನಡೀತು ಅಂತ ಕೇಳಿ ನೋಡಿ. ಈ ದೇಶದ ಯಾವ ಪತ್ರಕರ್ತನಿಗೆ, ಯಾವ ಬುದ್ಧಿಜೀವಿ ಅಂತ ಯಾರನ್ನು ನನ್ನನ್ನು ನಿಮ್ಮನ್ನು ಮಾತನಾಡಿಸಿದ್ರು ಗೋದ್ರಾ ದಂಗೆ ಆಯ್ತು ಅಂತ ಹೇಳ್ತೀವಿ. ಗೋದ್ರಾ ದಂಗೆಯ ಹಿನ್ನೆಲೆಯಲ್ಲಿ ಸಬರಮತಿ ರೈಲ್ ಮೇಲಾಗಿರುವಂತ ಆಕ್ರಮಣದ ಪರಿಸ್ಥಿತಿಯ ಆ ಚಿತ್ರಣ ಕಣ್ಮುಂದೆಯೇ ಇಲ್ಲ. ನಿರಾಕರಣೆ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ, ನಾವು ಆ ಟ್ರೈನಿನ ಮೇಲಾಗಿರುವಂತ ಇನ್ಸಿಡೆಂಟ್ಸ್ನ, ಅಲ್ಲಿ ರಾಮಭಕ್ತರನ್ನ, ಕರಸೇವಕರನ್ನ ಸುಟ್ಟಿರುವಂತ ಆ ಘಟನೆಯನ್ನ ನಿರಾಕರಣೆ ಮಾಡೇ ಬಿಟ್ಟಿದ್ದೀವಿ. ಅದನ್ನ ಯಾರಾದ್ರೂ ನೆನಪಿಸ್ಕೊಳ್ತಾರೆ ಅಂದ್ರೂ ಕೋಮುವಾದಿ ಅಂತ, ಬೇಕಂತ ಮಾಡ್ತಿದ್ಯಾ ನೀನು ಅಂತ. ಆದ್ರೆ ಗೋದ್ರಾ ದಂಗೆಯನ್ನು ಮಾತ್ರ ದಿನ ಬೆಳಗಾದ್ರೆ ನೆನಪಿಸ್ಕೊಳ್ಬಹುದು, ಅದನ್ನು ಹೇಳ್ಬೋದು. ಯಾವ ತರದೊಂದು ಮಾನಸಿಕ ಸ್ಥಿತಿ ಅಂತ. ಇದು ಮಹಮ್ಮದ್ ಗಜ್ನಿ, ಮಹಮ್ಮದ್ ಘೋರಿಯರಿಗಲ್ಲ, ಕಣ್ಣೆದುರಿಗೆ ನಮ್ಮೆದುರಿಗೆ ನಡೆದಿರುವಂತ ಒಂದು ಪ್ರಕ್ರಿಯೆ ಅಂತ ನನಗೆ ಯಾವಾಗ್ಲೂ ಅನ್ಸತ್ತೆ. ಆದ್ರೆ ದುರಂತ ಏನು ಅಂತಂದ್ರೆ, ಈ ದೇಶದಲ್ಲಿ ಯಾವತ್ತೂ ಕೂಡ ಈ ಥರದ್ದು ಏನ್ ನಿರಾಕರಣೆಗಳಾಗಿವೆಯೋ ಆ ನಿರಾಕರಣೆಗಳಾಗಿರೋದನ್ನ ಅಧ್ಯಯನದ ಮೂಲಕ ನೀವು ದಾಖಲೆಗಳ ಸಹಿತ ಅದನ್ನು ಮುಂದಿಟ್ಟು ಹೀಗಾಗಿದೆ ಅಂತ ತೋರಿಸುವಂತ ಪ್ರಯತ್ನ ಅತ್ಯಂತ ಕಡಿಮೆ ಆಗಿದೆ. ನಾವೆಲ್ಲರೂ ಆಗಿರುವಂತ ಕೆಲವು ಸಂಗತಿಗಳ ಮೇಲೆ ಒಂದು ನಾಲ್ಕಾರು ಸಾಲುಗಳನ್ನು ಬರಿಬಹುದು ಬಿಟ್ಟರೆ ವಿಸ್ತಾರವಾಗಿ ಈ ಕುರಿತಂತೆ ಅಧ್ಯಯನ ಮಾಡಿ ಭಾರತದಲ್ಲಿ ಲೇಖನಗಳನ್ನು ಬರೆಯುವಂತ ಪ್ರಕ್ರಿಯೆ ಅಥವಾ ಅದಕ್ಕೆ ಅದಕ್ಕಾಗಿ ವಿಶೇಷವಾಗಿರುವಂತ ಅಧ್ಯಯನ ನಡೆಸುವಂತ ಪ್ರಕ್ರಿಯೆ ಬಹಳ ಕಡಿಮೆ ಆಗಿದೆ. ಕೋನ್ರಾಡ್ ಎಲ್ಸ್ಟೆ ಹೇಳುವಂತೆ ತೊಂಬತ್ತರ ದಶಕದಲ್ಲಿ ಇದು ರಾಮಸ್ವರೂಪರಾಗಲಿ ಅಥವಾ ಸ್ವತಃ ಸೀತಾರಾಮ್ ಗೋಯಲ್ರಾಗ್ಲಿ ಅವ್ರ ಕಾಲದಲ್ಲಿ ತೀರಾ ಎತ್ತರಕ್ಕೆ ಬೆಳೆದಿತ್ತು ಅಂತ. ನಾನು ಹಾಗೆ ಕನ್ನಡದಲ್ಲಿ ಮೊತ್ತ ಮೊದಲ ಬಾರಿಗೆ ನಾನು ಓದಿರುವಂತ ಕೃತಿ, ಅದಕ್ಕಿಂತ ಹಿಂದೆ ಅನೇಕ ಕೃತಿಗಳು ಬಂದಿರಬಹುದು. ನಾನು ಹೋವೆ ಶೇಷಾದ್ರಿ ಅವರ ಕೃತಿಗಳನ್ನು ಓದುವಾಗ ಅದರಲ್ಲೂ ದೇಶ ವಿಭಜನೆಯ ದುರಂತ ಕಥೆಯಲ್ಲಿ ಅವರು ವಿಸ್ತಾರವಾಗಿ ಏನೇನು ಆಯಿತು ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಡುವಾಗ ಆಶ್ಚರ್ಯ ಅನ್ನಿಸ್ತಿತ್ತು, ಹೌದಾ ಹೀಗೆಲ್ಲ ಆಗಿರೋದು ಸತ್ಯನಾ ಅಂತ. ಯಾವುದನ್ನು ನಮ್ಮ ಪಠ್ಯಪುಸ್ತಕಗಳಲ್ಲಿ ನಾವು ಯಾವತ್ತೂ ಓದಲೇ ಇಲ್ವೋ ಅಂಥದ್ದೊಂದು ವಿಶೇಷವಾಗಿರುವಂಥ ಎಳೆಯನ್ನ ಅವ್ರು ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ರಲ್ಲ, ಆ ಥರದ ಒಂದು ಸಾಹಿತ್ಯ ನಮ್ಮ ನಾಡಿನಲ್ಲಿ ಬಂದಿದ್ದು ಬಹಳ ಕಡಿಮೆ. ತೊಂಬತ್ತರ ದಶಕದಲ್ಲಿ ಒಂದು ಪೀಕಿಗೆ ಹೋಯ್ತು, ಆನಂತರ ಮತ್ತೆ ಡೌನ್ ಆಗೋಯ್ತು. ನಾವು ಎಷ್ಟರ ಮಟ್ಟಿಗೆ ಈ ಸೆಕ್ಯುಲರ್ ಭಾವದಲ್ಲಿ ನಮ್ಮನ್ನು ನಾವು ಅಳವಡಿಸಿಕೊಂಡು ಮುಳುಗ್ ಹೋಗ್ಬಿಟ್ವಿ ಅಂತಂದ್ರೆ ಆ ಸೆಕ್ಯುಲರ್ ಭಾವಕ್ಕೆ ಸಣ್ಣದೊಂದು ಧಕ್ಕೆ ಬಂದರೂ ನಾವು ಸಹಿಸ್ಕೊಳ್ಳೋದಿಲ್ಲ. ಸೆಕ್ಯುಲರ್ ಭಾವ ಅಂದ್ರೆ ಯಾವುದು? ಮುಸಲ್ಮಾನರನ್ನ ಬೈಬಾರದು. ಮುಸಲ್ಮಾನರನ್ನ ಬೈಯೋದು ಅಂದ್ರೆ ಮುಸಲ್ಮಾನರನ್ನ ಬೈಯೋದಲ್ಲ, ಅವರ ಪೂರ್ವಜರು ಹಿಂದೆ ಮಾಡಿರುವಂಥ ಕೃತ್ಯಗಳನ್ನ ಹೇಳಲಿಕ್ಕೆ ನಿಂತರು ಅವರಿಗೆ ನೋವಾಗುವಂತ ಯಾವ ಸಂಗತಿಯನ್ನು ತರಬಾರದು ಎನ್ನುವಂಥ ಒಂದು ಅಘೋಷಿತವಾದ ಚಿಂತನೆ ನಮ್ಮೊಳಗೆ ಹೊಕ್ಕಿದೆಯಲ್ಲ, ಇದು ಯಾವತ್ತಿಂದ ಹೊಕ್ತು? ನನಗನ್ಸುತ್ತೆ ಪ್ರಾಬಬ್ಲಿ ಖಿಲಾಫತ್ ಚಳುವಳಿಗೆ ಯಾವತ್ತು ಭಾರತ ತನ್ನನ್ನು ತಾನು ಸಮರ್ಪಿಸಿಕೊಳ್ತೋ, ಖಿಲಾಫತ್ನ ಕಾರಣಕ್ಕೋಸ್ಕರ ಮುಸಲ್ಮಾನರು ಏನು ಮಾಡಿದ್ರು ಸಹಿಸಿಕೊಳ್ಬೇಕು ಅಂತ ಗಾಂಧಿ ಪ್ರಣೀತವಾಗಿರುವಂಥ ವಾದ ಚಿಂತನೆಗಳು ಹೇಗೆ ನಮ್ಮನ್ನು ಆವರಿಸಿಕೊಳ್ತೋ ಅಲ್ಲಿಂದ ಶುರುವಾಗಿರುವಂಥ ಇದೊಂದು ಆಲೋಚನೆ ಇವತ್ತಿನವರೆಗೂ ಅದನ್ನು ತೆಗೆದು ಬಿಸಾಕ್ಲಿಕ್ಕೆ ಸಾಧ್ಯವಾಗಲಿಲ್ಲ. ದೊಡ್ಡ ಮಟ್ಟಿಗೆ ಅದಕ್ಕೊಂದು ಪ್ರಯತ್ನ ಮಾಡಿದವರೇ ನನಗನ್ಸುತ್ತೆ ಸೀತಾರಾಮ್ ಗೋಯಲ್ರ ಆ ಸಂದರ್ಭದಲ್ಲಿ ಒಂದು ದೊಡ್ಡ ಪ್ರಯತ್ನ ನಡೀತು. ಆ ಪ್ರಯತ್ನದ ಫಲವಾಗಿ ಬಂದಂಥ ಕೃತಿ ಇದು ಹಿಂದೂ ದೇವಾಲಯಗಳು ಅದರ ಇಸ್ಲಾಮಿ ವಿಧ್ವಂಸದ ಇತಿಹಾಸ ಅನ್ನುವಂಥ ಈ ಕೃತಿ ಅವ್ರದ್ದು ಹೊರಗೆ ಬಂತು. ಇದರಲ್ಲಿ ಒಂದು ವಾಕ್ಯವನ್ನು ತುಂಬಾ ಚೆನ್ನಾಗಿ ಶುರು ಮಾಡ್ತಾರೆ ಅವರು. ಸಮಸ್ಯೆ ಬಹಳ ದೊಡ್ಡದ್ದಾಗಿದೆ, ಆದರೆ ಅದರ ಒಂದು ತುದಿ ಮಾತ್ರ ನಮಗೆ ಕಾಣ್ತಾ ಇದೆ ಅಂತ. ಟಿಪ್ ಆಫ್ the iceberg ಅಂತ ನಾವೇನ್ ಮಾತನಾಡ್ತೀವಲ್ಲ, ಅದು ಹೇಗಿದೆ ಅಂತಂದ್ರೆ ಸಮಸ್ಯೆ ತುಂಬಾ ದೊಡ್ಡದ್ದು, ನಾವು ಏನ್ ನೋಡ್ತಾ ಇದೀವೋ ಇಸ್ಲಾಮಿ ವಿಧ್ವಂಸದ ಇತಿಹಾಸ ಅದರ ತುದಿ ಮಾತ್ರ ಕಾಣ್ತಾ ಇದೆ, ಅದರ ಒಳಗೆ ಯಾವ ಈ ಐಸ್ಬರ್ಗ್ ಒಳಗೆ ಮುಚ್ಚೋಗಿದೆಯೋ ಅದು ಭಯಾನಕವಾದ ದೊಡ್ಡ ಬಂಡೆಗಲ್ಲಿದೆ. ಅವ್ರು ಮುಂದುವರೆದು ಹೇಳ್ತಾರೆ, ಹಿಮಗುಡ್ಡ ಮುಳುಗಿಯೇ ಇರುವಂತೆ ಮಾಡುವಲ್ಲಿ, ಈ ಭಯಾನಕವಾದ ಈ ಹಿಮದ ಬಂಡೆ ಯಾವಾಗಲೂ ಮುಳುಗಿಯೇ ಇರುವಂತೆ ಮಾಡುವಲ್ಲಿ ಯಾರ ಪಾತ್ರ ಇದೆ ಅಂತ ಕೇಳಿದ್ರೆ ಸೀತಾರಾಮ್ ಗೋಯಲ್ ಹೇಳ್ತಾರೆ, ಬಹಳ ಚೆನ್ನಾಗಿದೆ ಈ ಸೆಂಟೆನ್ಸು, ಇತಿಹಾಸಕಾರರ ಮಾರುವೇಷದಲ್ಲಿರುವ ಮಾರ್ಕ್ಸ್ವಾದಿ ರಾಜಕಾರಣಿಗಳ ಪಾತ್ರ ಬಹಳ ದೊಡ್ಡದಾಗಿದೆ ಅಂತ. ಮೇಲ್ನೋಟಕ್ಕೆ ಇತಿಹಾಸಕಾರರ ತರ ಕಾಣ್ತಾರೆ, ಆದ್ರೆ ಒಳಗೆಲ್ಲ ಮಾರ್ಕ್ಸ್ವಾದಿ ರಾಜಕಾರಣಿಗಳೇ ಅವರು. ಅವರು ತಮ್ಮಂತಾವು ಇತಿಹಾಸಕಾರರು ಅಂತ ಕರ್ಕೊಂಡು ಅವರು ಈ ಕೆಲಸವನ್ನ ನಿರಂತರವಾಗಿ ಮಾತಾಡ್ತಿದ್ದಾರೆ ಅಂತ.
ಆಮೇಲೆ ಅವರೇ ಹೇಳ್ತಾರೆ, ಅಕಸ್ಮಾತ್ ಏನಾದರೂ ಈ ಹಿಮಗುಡ್ಡವನ್ನ, ಮುಳುಗಿರುವಂತ ಹಿಮಗುಡ್ಡವನ್ನ ನೀವು ತೆಗೆದು ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟರೆ, ಅವ್ರು ಹೇಳ್ತಾರೆ, ಸೆಕ್ಯುಲರಿಸಂನ ಭೂತಗಳು ನರ್ತನ ಮಾಡ್ಲಿಕ್ಕೆ ಶುರು ಮಾಡ್ತವೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಇವರು ಬರೆದು ನನಗನ್ಸುತ್ತೆ ಮೂರು ದಶಕಗಳಾದರೂ ಕಳೆದಿರ್ಬೋದು, ಮೂರು ಮೂರುವರೆ ದಶಕಗಳು. ಆದರೆ ಇವತ್ತಿನವರೆಗೂ ಈ ಸಾಲುಗಳು ಅಷ್ಟೇ ಪ್ರಸ್ತುತವಾಗಿರುವಂಥ ಸಂಗತಿ ಅಂತ. ವಾಸ್ತವವಾಗಿ ನಾವು ಇತ್ತೀಚೆಗೆ ತುಂಬಾ ದೊಡ್ಡ ಚರ್ಚೆ ಮಾಡ್ತಿದ್ವಿ. ಇತ್ತೀಚೆಗೆ ಅನೇಕ ಚಿಂತಕರು ಮಾತನಾಡ್ತಾ ಎರಡು ಪದವನ್ನು ತುಂಬಾ ಹೇಳ್ತಾರೆ, ಸ್ವಯಂಬೋಧ ಮತ್ತು ಶತ್ರುಬೋಧ. ಈ ಎರಡರ ಬಗ್ಗೆ ತುಂಬಾ ಮಾತನಾಡ್ತೀವಿ ನಾವು. ನಮ್ಮ ಆಧ್ಯಾತ್ಮದಲ್ಲಿ, ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಇವೆರಡರ ಚರ್ಚೆ ಯಾವತ್ತೂ ಆಗ್ಲಿಲ್ಲ ಅಂತೇನಿಲ್ಲ. ಸ್ವಯಂಬೋಧ ಅಂದ್ರೆ ನಮ್ಮನ್ನು ನಾವು ತಿಳ್ಕೊಳ್ಳೋದು, ಶತ್ರುಬೋಧ ಅಂದ್ರೆ ಯಾರನ್ನು ಎದುರಿಸಬೇಕೋ ಅವರನ್ನು ತಿಳ್ಕೊಳ್ಳೋದು. ಈ ಎರಡೂ ಕೂಡ ನಮ್ಗೆ ಆಗ್ಲೇಬೇಕು ಅಂತ. ಆದ್ರೆ ಭಾರತೀಯ ಇತಿಹಾಸದ ದೃಷ್ಟಿಕೋನದಿಂದ ನಾವು ಸ್ವಯಂಬೋಧ ಎಷ್ಟು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವೋ, ಶತ್ರುಗಳನ್ನ ಅರಿಯುವಂತ ಪ್ರಯತ್ನ ನಾವು ಯಾವತ್ತೂ ಮಾಡಲೇ ಇಲ್ಲ ಅಂತ. ಆದ್ರೆ ಈ ಕೃತಿಯಲ್ಲಿ ಶತ್ರುಗಳು ಯಾರು, ಅವರ ಮೋಡಸ್ ಆಪರಾಂಡಿ ಏನು, ಹೇಗೆ ವರ್ಕ್ ಮಾಡ್ತಾರೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ನಾನು ಸೀತಾರಾಮ್ ಗೋಯಲ್ರನ್ನೇ ಉಲ್ಲೇಖ ಮಾಡ್ತಾ ಹೋಗ್ತೀನಿ, ಮಧ್ಯೆ ಮಧ್ಯೆ ಬೇರೆ ಬೇರೆ ಅನೇಕ ಲೇಖಕರನ್ನ ಉಲ್ಲೇಖ ಮಾಡ್ತೀನಿ. ಸೀತಾರಾಮ್ ಗೋಯಲ್ರು ಈ ಕೃತಿಯಲ್ಲಿ ಹೇಳ್ತಾರೆ, ಇತಿಹಾಸಕಾರ ಮೊಹಮ್ಮದ್ ಹಬೀಬ್ ಸುಲ್ತಾನ್ ಮೊಹಮ್ಮದ್ ಗಜ್ನಿಯ ಕುರಿತಂತೆ ಬರಿತಾ, ಮೊಹಮ್ಮದ್ ಹಬೀಬ್ ಮೊಹಮ್ಮದ್ ಹಬೀಬ್ ನಮ್ಮದೇ ದೇಶದ ಇತಿಹಾಸಕಾರರು, ಅವ್ರು ಬರಿತಾ ಹೇಳ್ತಾರೆ, ಮೊಹಮ್ಮದ್ ಘಜ್ನಿ ಮಂದಿರಗಳನ್ನ ಧ್ವಂಸ ಮಾಡಿದ್ದು ಯಾತಕ್ಕೋಸ್ಕರ? ಲೂಟಿಯ ಅತ್ಯಾಸೆಯಿಂದ ಮಂದಿರದ ಧ್ವಂಸವೇ ಹೊರತು ಅದು ಮತಾಂಧತೆ ಅಲ್ಲ ಅಂತ. ಅವನು ಮತಾಂಧನಾಗಿರಲಿಲ್ಲ, ಅವನಿಗೆ ದೇವಸ್ಥಾನಗಳಲ್ಲಿ ಸಂಪತ್ತಿತ್ತು ಅಂತ ಗೊತ್ತಿತ್ತು. ಸಂಪತ್ತಿನಲ್ಲಿ ಕೂಡಿಟ್ಟ ಹಿಂದೂಗಳ ತಪ್ಪದು. ನೀವು ಸಂಪತ್ತಿನಲ್ಲಿ ಕೂಡಿಡಿರಲಿಲ್ಲ ಅಂತಂದಿದ್ರೆ ಅವನು ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ. ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ ಅಂದ್ರೆ ಮೂರ್ತಿಗಳ ಧ್ವಂಸ ಮಾಡುವ ಪ್ರಮೇಯವೇ ಇರಲಿಲ್ಲ. ಅವನಿಗೆ ಮೂರ್ತಿಗಳನ್ನು ಧ್ವಂಸ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ, ಸಂಪತ್ತನ್ನು ಲೂಟಿ ಮಾಡಬೇಕು ಅಂತಿದ್ದಿದ್ರಿಂದ ಅಲ್ಲಿಗೆ ಹೋದ ಅಂತ. ಇದನ್ನ ನೇರಾ ನೇರ ಸ್ವೀಕಾರ ಮಾಡಿದ ನಮ್ಮ ಈ ದೇಶದ ಮೊದಲ ಅಥವಾ ಎರಡನೇ ಪ್ರಧಾನಮಂತ್ರಿ ಏನಾದ್ರೂ ತಿಳ್ಕೊಳ್ಳಿ, ಪ್ರಧಾನಮಂತ್ರಿಯಾಗಿದ್ದಂಥ ಜವಾಹರ್ಲಾಲ್ ನೆಹರು ಹೇಳಿದ್ರು, ಘಜ್ನಿ ಮತನಿಷ್ಠನಾಗಿರಲಿಲ್ಲ. ಬಹಳ ಅಧ್ಯಯನ ಅವರದ್ದು. ಘಜ್ನಿ ಮತನಿಷ್ಠನಾಗಿರಲಿಲ್ಲ, ಅವನು ಯಾವುದೇ ಧರ್ಮದವನಾಗಿದ್ರು ಇದೇ ಕೆಲಸ ಮಾಡ್ತಿದ್ದ. ಎಷ್ಟು ಚೆನ್ನಾಗಿ ತೇಪೆ ಹಚ್ಬಿಟ್ರು ನೋಡಿ. ಮಹಮ್ಮದ್ ಘಜ್ನಿ ಅಕಸ್ಮಾತ್ ಹಿಂದುವಾಗಿ ಹುಟ್ಟಿದ್ರು ಅವನಿಗಿರುವಂತ ಕ್ಯಾರೆಕ್ಟರ್ಗೆ ಅವನ ದೇವಸ್ಥಾನಗಳನ್ನು ಧ್ವಂಸ ಮಾಡಿರ್ತಿದ್ದ. ಯಾಕೆ ಅಂದ್ರೆ ಅಲ್ಲಿ ದುಡ್ಡಿತ್ತು, ಅವನು ಮತನಿಷ್ಠನಾಗಿರಲಿಲ್ಲ ಅಂತ. ಆರ್ ಸಿ ಮಜುಮ್ದಾರರು ಇವಕ್ಕೆಲ್ಲ ಉತ್ತರ ಕೊಟ್ಟು, ಬಹಳ ದೊಡ್ಡ ಇತಿಹಾಸಕಾರರು, ಇದಕ್ಕೆಲ್ಲ ಉತ್ತರ ಕೊಟ್ಟು ಅವರು ಬರೆದಿರುವಂತ ಲೇಖನಗಳಿಗೆ ಅಥವಾ ಅವರು ಬರೆದಿರುವಂತ ಕೃತಿಗಳಿಗೆ ಮೂರು ಜನ ಲೆಫ್ಟಿಸ್ಟ್ ಲೈಟ್ ರೈಟರ್ಗಳು ಕೂತ್ಕೊಂಡು ಪುಸ್ತಕವನ್ನೇ ಬರೆದ್ರು. ಆ ಬರೆದಿರುವಂತ ಪುಸ್ತಕವನ್ನ ಆನಂತರ ಹೈಯರ್ ಸ್ಟಡೀಸ್ಗೆ ಭಾರತ ಟೆಕ್ಸ್ಟ್ ಬುಕ್ ಮಾಡ್ತು. ಇದು ದೌರ್ಭಾಗ್ಯ. ಅದನ್ನ ಸೀತಾರಾಮ್ ಗೋಯಲ್ರು ಇದರಲ್ಲಿ ಉಲ್ಲೇಖ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಒಟ್ಟಲ್ಲಿ ಅವ್ರು ಹೇಳುವಂತ ಒಂದು ಪ್ರಯತ್ನ, ಅವ್ರು ಮಾಡಿರುವಂತ ಒಂದು ಮೊದಲನೇ ಪ್ರಯತ್ನ ಲೂಟಿಗೋಸ್ಕರ ಮಂದಿರಗಳ ಮೇಲೆ ದಾಳಿ. ಎರಡನೇದೇನು ಗೊತ್ತಾ? ಮಂದಿರಗಳಲ್ಲಿ ರಾಜನ ವಿರುದ್ಧದ ಏನು ಕಾರ್ಯಾಚರಣೆಗಳು ನಡೀತಾ ಇದ್ವು, ಅಲ್ಲಿ ಕಾನ್ಸ್ಪಿರಸಿ ಮಾಡ್ತಾ ಇದ್ರು, ಹೀಗಾಗಿ ಮಂದಿರವನ್ನು ಧ್ವಂಸ ಮಾಡ್ತಾ ಇದ್ರು, ಬೇರೆ ಕಾರಣಕ್ಕಲ್ಲ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಇವ್ರ ವಾದ. ಇದಕ್ಕೆ ನಾನೊಂದು ಆಡ್ ಮಾಡ್ಬೋದು ಆದ್ರು ಅಂತಂದ್ರೆ, ನಮ್ಮಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ನೀವು ವಿಜಯನಗರ ಸಾಮ್ರಾಜ್ಯದ ಆ ಕಾಲದ ಮಂದಿರಗಳನ್ನು ನೋಡ್ಲಿಕ್ಕೆ ಹೋದ್ರೆ ಅಲ್ಲಿನ ಗೈಡ್ಗಳು ಹೇಳ್ತಾರೆ, ಇದನ್ನ ಮುಸಲ್ಮಾನರಲ್ಲ ನಾಶ ಮಾಡಿದ್ದು, ಅವರ ಸೇನೆಯಲ್ಲಿದ್ದ ಈ ದೇವರನ್ನ ಕಂಡರಾಗದ ಇನ್ನೊಂದು ಪಂಥದವರು ಇದನ್ನ ದಾಳಿ ಮಾಡಿ ನಾಶ ಮಾಡಿದ್ರೆ ಹೊರತು ಮುಸಲ್ಮಾನರಲ್ಲ ಅಂತ ಹೇಳ್ತಾರೆ ವಾದ. ಎಷ್ಟು ಚೆನ್ನಾಗಿ ಅವರು ಮಾಡಿರುವಂತ ಈ ಕೃತ್ಯಗಳನ್ನು ಮುಚ್ಚಿಡುವಂತ ಪ್ರಕ್ರಿಯೆ ನಡೆಯುತ್ತೆ ಅಂತಂದ್ರೆ, ನಾವು ಕಾಲಕ್ರಮದಲ್ಲಿ ಅದನ್ನು ಒಪ್ಕೊಂಡು ಬರ್ತೀವಿ. ಸೀತಾರಾಮ್ ಗೋಯಲ್ರ ಬದುಕು ಬಹಳ ವಿಚಿತ್ರವಾದ್ದು. ಅವರು ಈ ತರದನ್ನೆಲ್ಲ ಒಪ್ಕೊಂಡು ಬಂದವರೇ. ಸೀತಾರಾಮ್ ಗೋಯಲ್ರ ಫ್ಯಾಮಿಲಿಯವರು ಅವರು ಗರೀಬ್ ಸಂತರ ಫ್ಯಾಮಿಲಿ ಅದ್ ಅದನ್ನ ಅನುಸರಿಸ್ಕೊಂಡು ಬಂದವರು. ಆನಂತರದ ದಿನಗಳಲ್ಲಿ ರಾಮಕೃಷ್ಣರನ್ನ ವಿವೇಕಾನಂದರನ್ನ ಓದ್ಕೊಂಡು ತಮ್ಮ ದೇವರ ಕೋಣೆಯಲ್ಲಿ ರಾಮಕೃಷ್ಣರು ವಿವೇಕಾನಂದರ ಚಿತ್ರ ಇಟ್ಕೊಂಡವರು. ಮುಂದೊಂದು ದಿನ ಆರ್ಯ ಸಮಾಜದ ಆ ಪ್ರಭಾವ, ಅದರ ಅದರ ಆಘಾತವನ್ನು ಕಂಡು ಸ್ವಲ್ಪ ಇವೆಲ್ಲಗಳಿಂದ ದೂರವಾದವರು. ಓಲ್ಡ್ ಟೆಸ್ಟಮೆಂಟ್ ಸಿಕ್ತು, ಅದನ್ನು ಓದಿದ್ರು. ಜೀಸಸ್ ಕ್ರೈಸ್ಟ್ ಏನ್ ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿ ಅವ್ರು ಜೀಸಸ್ ಕ್ರೈಸ್ಟ್ನ ಒಂದು ಫೋಟೋ ತಂದ್ಕೊಂಡು ಇಟ್ಕೊಂಡ್ರು. ಆಮೇಲೆ ಕಮ್ಯುನಿಸಮ್ನ ಪ್ರಭಾವಕ್ಕೆ ಒಳಗಾದ್ರು. ಇನ್ನೇನ್ ಕಾಮ್ರೇಡ್ ಆಗಿ ಕನ್ವರ್ಟ್ ಆಗಬೇಕು, ಅವರು ಸಂಸ್ಕೃತ ಮೇಷ್ಟ್ರು ಅವ್ರಿಗೊಂದು ನಾಲ್ಕು ಸಂಗತಿ ಹೇಳಿದ್ರು. ಆರ್ಯರ ಆಕ್ರಮಣ ಸುಳ್ಳಪ್ಪ, ದ್ರವಿಡರು ಬೇರೆ ಆರ್ಯರು ಬೇರೆ ಅನ್ನೋದು ಸುಳ್ಳು, ಇದು ಇವ್ರು ಹುಟ್ಟಾಕಿರುವಂತ ಚಿಂತನೆಯಿಂದ ಗಾಬರಿ ಆಗೋಯ್ತು ಅವ್ರಿಗೆ. ಸ್ಕೂಲ್ನಲ್ಲಿ ಓದಿದ್ದೆಲ್ಲ ಇದೇ ಅಲ್ಲಪ್ಪ ನಾನು ಇಟ್ಟು ದಿನ ಅಂತ ಮತ್ತು ವಾಪಸ್ ಭಾರತೀಯ ಚಿಂತನೆಗಳತ್ತ ಮರಳಿ ಆಗ ಅವ್ರಿಗೆ ಗೊತ್ತಾಯ್ತು ಈ ದೇಶದಲ್ಲಿ ನಡೀತಾ ಇರೋದು ಎಷ್ಟು ಅನ್ಯಾಯಗಳು ನಡೀತಾ ಇವೆ. ಮತ್ತು ಅದೇ ಸಂದರ್ಭದಲ್ಲಿ ನೈನ್ಟೀನ್ ಫಾರ್ಟಿ ಸಿಕ್ಸ್ ನಲ್ಲಿ ಯಾವ ಡೈರೆಕ್ಟ್ ಆಕ್ಷನ್ ಮುಸಲ್ಮಾನರು ಹಿಂದೂಗಳ ಮೇಲೆ ನಡೆಸಿದ್ದಿತ್ತೋ ಆ ಜರ್ಜರಿತವಾಗಿರುವಂತ ಆ ಹಿಂದೂಗಳ ಸ್ಥಿತಿಗತಿಯನ್ನು ಕಂಡ ಅವರಿಗೆ ಇದರ ಆಳಕ್ಕೆ ಹೋಗಬೇಕು ಅಂತ ಅನ್ನಿಸಿದ ನಂತರ ನಮ್ಗೆ ನಮಗೊಬ್ರು ಸೀತಾರಾಮ್ ಗೋಯಲ್ ಸಿಕ್ಕಿರೋದು.